ಗೆಳೆಯರೇ, ಇಲ್ಲೊಂದು ಸಣ್ಣ ಪುಟ್ಟದಾಗಿ ಒಂದು ತೋಟದ ಮನೆ ಅಂತ ಮಾಡಿದ್ದೀವಿ. ಯಾರಿಗಾರು ಸೈಟ್ ಇದ್ದು ತೀರಾ ದೊಡ್ಡ ಮನೆ ಕಟ್ಟೋಕ್ಕಾಗಲ್ಲ, ಸದ್ಯಕ್ಕೆ ಒಂದು ಸಣ್ಣ ಮನೆ ಕಟ್ಕೊಂತೀವಿ ಅಂದರೆ ಹಾಲೋ ಬ್ರಿಕ್ಸಲ್ಲಿ ಈ ರೀತಿ ಒಂದು ಮನೆಯನ್ನು ಕಟ್ಕೋಬೋದು. ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಸಣ್ಣದೊಂದು ಮನೆ ಕಟ್ಕೊಂತೀವಿ ಅಂದರೆ ಪೂರಾ ಹಾಲೋ ಬ್ರಿಕ್ಸಲ್ಲಿ ಇದನ್ನು ಕಟ್ಕೋಬೋದು. ನಾನು ಇದನ್ನು ಪೂರ ಹಂತ ಹಂತವಾಗಿ ಇದು ಫುಲ್ ಹಾಲೋ ಬ್ರಿಕ್ಸಲ್ಲಿ ನಾವು ಕಟ್ಟಿರ್ತಕ್ಕಂಥದ್ದು. ಕಿಟಕಿ ಬಿಟ್ಟಿದ್ದೀವಿ, ಬಾಗಿಲಿದ್ದಾವೆ. ಆಮೇಲೆ ನೋಡಿ, ಇದನ್ನು ಫುಲ್ ಹಾಲೋ ಬ್ರಿಕ್ಸಲ್ಲೇ ಕಟ್ಟಿಸಿ ಪಾಯ ಹಾಕ್ಸಿ ಪೌಡ್ರಸ್ ಕಲ್ಲು ಹಾಕ್ಸ್ಬಿಟ್ಟು ಅದ್ರ ಕೆಳಗೆ ಈ ಥರ 3 ಇಂಚು ಕಾಂಕ್ರೀಟ್ ಹಾಕಿದ್ದೀವಿ, ಸೀಟ್ ಆಗಬಾರ್ದು ಅಂತ. ಪೂರ್ತಿ ತೋರಿಸ್ತಾ ಹೋಗ್ತೀನಿ. ಈ ರೀತಿಯೇ ಮಾಡಬಹುದು ಅನ್ನೋದೊಂದು ಉದ್ದೇಶ. ಈ ರೀತಿಯೇ ಇದನ್ನು ಕೂಡ ಮಾಡ್ಬೋದು ಅನ್ನೋ ಉದ್ದೇಶ. ಈ ಥರ ಸಿಮೆಂಟ್ ಕಾಂಕ್ರೀಟ್ ಹಾಕಿಸಿ ಪೂರ ಕಟ್ಟಿರೋದು. ಸಿಮೆಂಟ್ 3 ಗಡಿ ಸಿಮೆಂಟ್ ಕಟ್ಕೊಂಡು ಅದ್ರ ಮೇಲೆ ಈ ರೀತಿ ನಾವು ಕಬ್ಬಣ ಕಟ್ಕೊಂಡಿದ್ದೀವಿ. ಇದು ಇಂಟೀರಿಯರ್ ಒಳಗೆ ಫುಲ್ ಈ ಥರನೇ ಕಟ್ಸಿರ್ತಕ್ಕಂಥದ್ದು. ಇದು ತೋರಿಸ್ತಾರ ಉದ್ದೇಶ ಏನು ಅಂದರೆ, ಈ ರೀತಿ ಒಂದು ಹಾಲೋ ಬ್ರಿಕ್ಸಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಸಿಂಪಲ್ಲಾಗಿ ಒಂದು ಮನೆ ಮಾಡ್ಕೋಬೋದು ಅಂತಂದರೆ ತೋಟದ ಮನೇಲಿ ಇದನ್ನು ಮಾಡ್ಬೋದು. ಈಗ ನಾವು ಒಳಗೆ ಹೋಗೋಣ. ಒಳಗೆ ಬಂದ್ಬಿಟ್ಟು ಗೆಳೆಯರೆ, ಇದು 15 ಇಂಟು 31 ಇದೆ. ಇದೇನು ನಾವು ಈಗ ತೋರಿಸ್ತೀವಲ್ಲ, ದೇವ್ರ ಮನೆ, ಅಡುಗೆ ಮನೆ, ಒಂದು ರೂಮು, ಇದು ಹಾಲ್. ಇದು ನಾನು ದೂರದಿಂದ ತೋರಿಸ್ತೀನಿ ನಿಮಗೆ. ನೋಡಿ, ಇದೇನು ನೋಡ್ತಿದ್ದೀರಲ್ಲ ಇದು ಏನಿದೆ ಅಲ್ಲ ಫ್ರೆಂಡ್ಸ್, ಇದು ನನಗೆ ಹೋಗ್ತಾರದು ಇದು ಫುಲ್ ಹಾಲು. ಇದು ಹೆಚ್ಚು 20-21 ಅಡಿ ಬರುತ್ತೆ. ಒಂದು ಫ್ಯಾಮಿಲಿ ಜೀವನ ನಡೆಸ್ತಕ್ಕಂಥ ಮಾಡ್ಬೋದು. ನೋಡಿ, ಇದ್ರಿ ನಾವು ಇಲ್ಲಿ ಕಿಚನ್ ಮಾಡೋಣ ಅಂತಿದ್ದೀವಿ, ಅಡುಗೆ ಮನೆ. ಇದೊಂದು ಬೆಡ್ರೂಮು, ಇದು ಒಂದು ಅಡುಗೆ ಮನೆ. ಇದು ಫುಲ್ಲು ಹಾಲು. ಶೀಟ್ ಹಾಕ್ಸಿದೆ ನೋಡಿ, ಈ ಥರ ಕ್ಲಾಂಪನ್ನು ಹೊಡೆಸಿ. ಅಕಸ್ಮಾತ್ ತೋಟದ ಮನೆ ಅಲ್ವಾ, ಅಕಸ್ಮಾತ್ ಏನು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಥರ ಇದು ಕ್ಲಾಂಪನ್ನು ಹೊಡೆಸಿ ನೋಡಿ, ಇಲ್ಲಿ ಕಾಣುತ್ತೆ ನೋಡಿರಿ, ಈ ಥರ ಕ್ಲಾಂಪನ್ನು ಹೊಡೆಸಿ ಕೂರಿಸಿದ್ದೀವಿ. ನೋಡಿ, ಇಂಟೀರಿಯರ್ ಬಂದ್ಬಿಟ್ಟು ಒಂದು ಕಿಟಕಿ ಇಟ್ಟಿದ್ದೀವಿ. ಇಲ್ಲಿಂದ ಅಡುಗೆ ಮನೆಯಲ್ಲಿ ಗಾಳಿ ಚೆನ್ನಾಗಿಲ್ಲ ಉದ್ದೇಶಕ್ಕೆ, ಗಾಳಿ ಚೆನ್ನಾಗಿರ್ಬೇಕು. ವಾಸ್ತು ಪ್ರಕಾರನೂ ಆಗಿರ್ಬೋದು, ಒಂದು ಏನೋ ಸೈನ್ಸ್ ಪ್ರಕಾರನ ಆಗಿರ್ಬೋದು, ಒಂದು ಗಾಳಿ ಚೆಂದ ದೇವ್ರ ಮನೆಗಳಲ್ಲಿ ಗಾಳಿ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಇಲ್ಲೊಂದು ಇಡ್ಸಿದ್ದೀವಿ.
ನೋಡಿ, ಕ್ಲ್ಯಾಂಪ್ ಹಾಕಿ ಕ್ಲೀನಾಗಿ ಎಲ್ಲ ಗೆಳೆಯ, ಇದು ಫುಲ್ಲು ನಾವು ಹಾಲೋ ಬ್ರಿಕ್ಸಲ್ಲಿ ಸಿಮೆಂಟ್ ಇಟ್ಟಿಗೆಯಲ್ಲೇ ಕಟ್ಟಿಸಿರ್ತಕ್ಕಂಥದ್ದು. ಇದೇನೀಗ ನಾನು ನಿಮಗೆ ಹಾಲೆಲ್ಲ ತೋರಿಸಿದ್ನಲ್ಲ, ಹಾಲು ಸಿಂಪಲಾಗಿದೆ. ಹಾಲು, ಒಂದು ಅಡುಗೆ ಮನೆ, ಒಂದು ರೂಮು, ದೇವ್ರ ಮನೆ, ಇದು ಫುಲ್ ಹಾಲಿದು. ನೆಕ್ಸ್ಟ್ ಬಂದು ಇಲ್ಲಿ ಬಾತ್ರೂಮನ್ನು ಒಂದು 8 ಅಡಿ ಜಾಸ್ತಿ ತಗೊಂಡ್ಬಿಟ್ಟು ಬಾತ್ರೂಮ್ ಮಾಡಿದ್ದೀವಿ. ನಾನು ಹಂತ ಹಂತವಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ಈಗ ಎಷ್ಟೆಷ್ಟು ಖರ್ಚಾಗ್ಬೋದು ಏನು. ಡೈಲಿ ವಾರಕ್ಕೊಂದ್ಸಲ ಇದು ಅಪ್ಡೇಟ್ ಇದೆ. ಈ ಥರ ಸೀಟ್ ಹಾಕ್ಸಿದ್ದೀವಿ ನೋಡಿ, ವಾರಕ್ಕೊಂದ್ಸಲ ಇದು ಅಪ್ಡೇಟ್ ಆಗ್ತೀವಿ. ಇಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ, ಈ ಜಾಗದ ಜಾಸ್ತಿ ತಗೊಂಡ್ಬಿಟ್ಟು ಇಲ್ಲಿ ವಾಷಿಂಗ್ ಮಿಷಿನು, ಆಮೇಲೆ ವಾಷಿಂಗ್ ಮಿಷಿನ್ ಇಡ್ಬೋದು, ಇಲ್ಲಿ ಒಂದು ಏನಾದ್ರು ಟ್ಯಾಂಕರ್ ಇಡ್ಬೋದು ಅನ್ನೋ ಉದ್ದೇಶದಿಂದ ಇದು 8 ಅಡಿ ಜಾಸ್ತಿ ತಗೊಂಡು ನಾವು ಇದನ್ನು ಮಾಡಿದ್ವಿ. ನೋಡಿ, ಇಲ್ಲಿ ಒಂದು ಕಿಟಕಿ ಬಂದಿದೆ. ನಾನು ಗೆಳೆಯರೇ ಇದನ್ನು ವಿಡಿಯೋ ಮಾಡೋಕೆ ಉದ್ದೇಶ ಏನು ಅಂತಂದರೆ, ಅಕಸ್ಮಾತ್ ಯಾರ್ಯಾರಿಗೂ ಹೈಯೆಸ್ಟ್ ಇನ್ವೆಸ್ಟ್ ಮಾಡಿಬಿಟ್ಟು ನಾವು ಒಂದು ಮನೆ ಕಟ್ಟೋಕ್ಕಾಗಲ್ಲ ಅನ್ನೋ ಈ ಥರ ಹಾಲೋ ಬ್ರಿಕ್ಸಲ್ಲೂ ಒಂದು ಕಟ್ಬೋದು, ಒಂದು ಉದ್ದೇಶಕ್ಕೆ ಮಾಡ್ಬೋದು. ಇದನ್ನು ಹಾಲೋ ಬ್ರಿಕ್ಸಲ್ಲೂ ನಾವು ಒಂದು ಮನೆಯನ್ನು, ಸುಂದರವಾದ ಒಂದು ಮನೆ ಮಾಡ್ಕೋಬೋದು, ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ದಲೇ ಮಾಡ್ಕೋಬೋದು ಒಂದು ಉದ್ದೇಶದಿಂದ ನಾನು ನಿಮಗೆ ತೋರಿಸ್ತೀನಿ. ನಾನು ಕೂಡ ಈ ಖರ್ಚು ಮಾಡೋಕ್ಕಾಗ್ದಲೆ ಒಂದು ಸಿಂಪಲ್ಲಾಗಿ ಮಾಡೋಣ ಅಂತ ಹೊರಟಿದ್ದೀನಿ. ಹಾಗಾಗಿ ನಿಮಗೆ ತೋರಿಸ್ತೀನಿ, ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಎಷ್ಟೆಷ್ಟು ಖರ್ಚಾಗುತ್ತೆ ಏನು. ಇಲ್ಲಿವರೆಗೆ ಹೆಚ್ಚು ಕಮ್ಮಿ ನಮಗೆ ಇದೆಲ್ಲ ಮುಗಿಯೋದ್ರೊಳಗೆ ಈಗ ಒಂದು ಹೆಚ್ಚು ಕಮ್ಮಿ 2 ಲಕ್ಷ ಖರ್ಚಾಗಿದೆ. ಇದು 2 ಲಕ್ಷ ಖರ್ಚಾಗಿದೆ. ಇನ್ನು ಮುಂದೆ ಅದಕ್ಕೆ ಅದು ಏನೇನು ಖರ್ಚಾಗುತ್ತೆ ಅನ್ನೋದನ್ನು ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ನಿಮಗೆ, ಎಷ್ಟೆಷ್ಟು ಆಗ್ಬೋದು ಏನು ಎತ್ತ. ಇಲ್ಲಿ ನೋಡಿ, ಇಲ್ಲೊಂದು ನಾವು ಸೆಪ್ಟಿಕ್ ಗುಂಡಿನ ಮಾಡಿದ್ದೀವಿ ನೋಡಿ. ಆ್ಯಕ್ಚುಲಿ ನಾವು ಸಿಮೆಂಟ್ ರಿಂಗ್ ಹಾಕ್ಸಿಲ್ಲ, ಕಲ್ಲಲ್ಲೇ ಕಟ್ಸಿದ್ದೀವಿ ಕಲ್ಲಲ್ಲೇ. ನಾನು ಹೆಚ್ಚಿನ ಜನಕ್ಕೆ ಸಜೆಷನ್ ಕೊಡೋದೇನು ಅಂದರೆ, ಸೆಪ್ಟಿಕ್ ಟ್ಯಾಂಕ್ ಏನಿದೆ, ಗುಂಡಿ ಇದೆಯಲ್ಲ, ಅದು ಕಲ್ಲಲ್ಲೇ ಕಟ್ಸ್ತಕ್ಕಂಥ ಭಾಳ ಒಳ್ಳೆಯದು. ಕೆಲವು ಸಲ ರಿಂಗುಗಳು ತಡೆಯಲ್ಲ, ತುಂಬ್ತವೆ, ಅತಿಯಾದ ಶೀತದ ನೆಲಗಳಲ್ಲಿ ತುಂಬ್ತವೆ. ಇದು ನೋಡಿ ತೋಟದ ಮನೆ ಅಂತ, ಕಡಿಮೆ ಖರ್ಚಿನಲ್ಲಿ ಸುಂದರ ತೋಟದ ಮನೆ. ಆಮೇಲೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಇದನ್ನು ಯಾವುದೇ ರೀತಿಯ ಬೋರ್ಡರ್ಸ್ ಪಾಯ ತೆಗೆದು ಬೋರ್ಡರ್ಸ್ ಕಲ್ಲು ಹಾಕಿ ಸಿಮೆಂಟ್ ಇಟ್ಟಿಗೆಯಲ್ಲೇ ಕಟ್ಬಿಟ್ಟು, ಸಿಮೆಂಟ್ ಇಟ್ಟಿಗೆಯಲ್ಲೇ ಕಟ್ಟಿ 3 ಅಡಿ ತನಕ ಹಾಲೋ ಬ್ರಿಕ್ಸಲ್ಲೇ ಕಟ್ಕೊಂಡು ಅದಕ್ಕೆ 3 ಇಂಚ್ ಕಾಂಕ್ರೀಟ್ ಹಾಕಿಸಿ ಅದ್ರ ಮೇಲೆ ಕಬ್ಬಿಣವನ್ನು ಕಟ್ಟಿಸಿ ಮತ್ತು 7 ಅಡಿ ಕಬ್ಬಿಣ ಕಟ್ಟಿಸಿ ಸಿಂಪಲ್ಲಾಗಿ ಮಾಡಿದ್ದೀವಿ. ಒಂದು ಅಟ್ಲೀಸ್ಟ್ ಈಗ ನನ್ನ ಪ್ರಕಾರ ಒಂದು 2 ಲಕ್ಷ ಖರ್ಚಾಗಿದೆ ಇದಕ್ಕೆ.
2 ಲಕ್ಷ ಖರ್ಚಾಗಿದೆ. ನಾನು ಇದನ್ನು ಮತ್ತೊಮ್ಮೆ ಹೇಳ್ತೀನಿ ಗೆಳೆಯರೇ, ಇದನ್ನು ನಾನು ನಿಮಗೆ ವಿಡಿಯೋ ಉದ್ದೇಶ ಏನಂದರೆ, ಒಂದು ಕಡಿಮೆ ಖರ್ಚಿನಲ್ಲೂ ಕೂಡ ಇದನ್ನು ಮುಗಿಸ್ಕೋಬೋದು. ಒಂದು ಸೈಟ್ ಇರುತ್ತೆ, ಜಾಸ್ತಿ ಕಟ್ಟೋಕ್ಕಾಗಲ್ಲ, ಸಿಂಪಲ್ಲಾಗಿ ಒಂದು ಎಲ್ಲೋ ಬಾಡಿಗೆ ಮನೆ ಮಾಡ್ಕೊಂಡಿರೋದ ಇಂಥದ್ದೊಂದು ಕಟ್ಕೊಂಡಿರ್ಬೋದು. ಎಲ್ಲೋ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಇರೋ ಬದಲು ಈ ಥರದ್ದೊಂದು ಸುಮ್ಮನೆ ಯಾಕೆ ಒಂದು 5, 4-5 ಲಕ್ಷದಲ್ಲಿ ಈ ಥರದೊಂದು ಸಿಂಪಲಾಗಿ ಒಂದು ಸೀಟ ಮನೆ ಹಾಕ್ಕೊಂಡಿದ್ರೆ ಖರ್ಚು ಬಾಡಿಗೆನೂ ಉಳಿಯುತ್ತೆ, ನೀವು ಬೆಳಿಬೋದು. ನೋಡಿರಿ, ಇದು ರೂಮ್. ಇದು ಈ ಥರ 15, ಇದು ಗೆಳೆಯರೆ, ಇದು ಎಷ್ಟು ಬರುತ್ತೆ ಅಂದರೆ 15 ಇಂಟು 31 ಬರುತ್ತೆ. ಇದು ಆಯಿಗೆ ಸಂಬಂಧಪಟ್ಟಿದ್ದು 15 ಇಂಟು 31 ಬರುತ್ತೆ. 15 ಇಂಟು 31 ಬರುತ್ತೆ. ಇದರಲ್ಲಿ ಒಂದು ಕಿಚನ್ ಮಾಡಿದ್ದೀವಿ, ಒಂದು ರೂಮ್ ಮಾಡಿದ್ದೀವಿ, ಒಂದು ಅಡುಗೆ ಮನೆಗೆ ಅವಕಾಶ ಕೊಟ್ಟಿದ್ದೀವಿ. ಹಾಗಾಗಿ ಒಂದು ಹಾಲಿದೆ. ಇದರಿಂದ ಹೊರಗೆ ಹೊಸಪಟ್ಟು ನಾನು ಆಗಲೇ ತೋರಿಸಿದ್ನಲ್ಲ, ಅದು ಬಾತ್ರೂಮು. ಈ ಥರ ಕ್ಲಾಂಪನ್ನು ಕೊಡಿಸಿ ನೀವು ಮಾಡ್ಬೋದು, ಸೀಟ್ ಹಾಕಿಸಿ ಈ ಥರ ಮಾಡ್ಕೋಬೋದು. ಇದನ್ನು ಯಾಕೆ ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸೈಟ್ ಇರುತ್ತೆ, ದೊಡ್ಡ ಬಿಲ್ಡಿಂಗ್ ಕಟ್ಟೋಕ್ಕಾಗಲ್ಲ, ಬಾಡಿಗೆ ಮನೆಗೆ ಇರ್ತೀನಿ ಅಂಥವ್ರು ಏನು ಮಾಡಬಹುದು ಅಂದರೆ, ಈ ಥರದ್ದು ಒಂದನ್ನು ಸಿಂಪಲಾಗಿ ಒಂದು ಕಟ್ಕೊಂಡು ಇನ್ನೊಂದಕ್ಕೆ ಬಾಡಿಗೆ ಕಟ್ಟೋ ಬದಲು ಈ ಥರದ್ದೊಂದು ಮನೆಯಲ್ಲಿ ನೀವು ವಾಸ ಸ್ವಲ್ಪ ದಿನ ವಾಸ ಮಾಡಿ, ಅದೇ ಬಾಡಿಗೆ ದುಡ್ಡನ್ನು ಉಳಿತಾಯ ಮಾಡಿ ಇರೋ ಸೈಟಲ್ಲಿ ಮನೆ ಕಟ್ಕೋಬಹುದು ಅನ್ನೋ ಉದ್ದೇಶದಿಂದ. ನೋಡಿ, ಒಂದು ಅಲ್ಲಿ ಹಾಲಲ್ಲಿ ಒಂದು ಕಿಟಕಿ ಇಟ್ಟಿದ್ದೀನಿ. ಇಲ್ಲಿ ಡೈರೆಕ್ಟಾಗಿ ನಾವು ಸೂರ್ಯನ ದರ್ಶನ ಆಗುತ್ತೆ ಬೆಳಗ್ಗೆ ಎದ್ಕೂಡ್ಲೆ. ಸೂರ್ಯನ ದರ್ಶನ ಆಗುತ್ತೆ ಎದ್ಕೂಡ್ಲೆ ಇಲ್ಲಿ ತೋಟದ ಮನೆ. ನಾನು ಇವಾಗಲೇ ಇದನ್ನು ಯಾಕೆ ತೋರಿಸ್ತಿದ್ದೀನಿ ಅಂತಂದರೆ, ಎಲ್ಲ ಆದಮೇಲೆ ತೋರಿಸೋದಲ್ಲ, ಎಲ್ಲ ಮುಗಿದ್ಮೇಲೆ ಹಂತಹಂತವಾಗಿ ಅದರ ಕಷ್ಟ ನೋವುಗಳು ನೋಡಬೇಕು. ಅದು ಅನುಭವಿಸ್ದಾಗಲೇ ಅದ್ರ ಬಗ್ಗೆ ಎಲ್ಲ ಅರಿವಾಗೋದು. ಎಷ್ಟು ಅನುಭವ ಪಡ್ಕೊತೀವೋ ಅಷ್ಟೇ ನಮಗೆ ಅದು ಜಲ್ದಿ ಪ್ರೊಸೆಸ್ ಆಗುತ್ತೆ. ನೋಡಿ, ಇದನ್ನು ಕ್ಲೀನಾಗಿ ಹಿಂಗೆ ಕಬ್ಬಣ ಕ್ಲಾಂಪ್ ಹಾಕ್ಬಿಟ್ಟು ಕಾಣ್ತಿದೆ ನೋಡಿರಿ, ಆ ಥರ ಕಬ್ಬಣ ಕ್ಲಾಂಪ್ ಹಾಕ್ಸಿ ತೋಟದ ಮನೆ ಗಾಳಿ ಏನು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಮಾಡಿದ್ದೀವಿ. ಯಾರಾದರೂ ಗೆಳೆಯರು ಸೈಟ್ ಇದ್ದು ಲಕ್ಷಾನು ಕೊಟ್ಟು ಮನೆ ಕಟ್ಟೋಕ್ಕಾಗಲ್ಲ, ಈ ಥರದೊಂದು ಸಣ್ಣ ಪುಟ್ಟ ಮನೆಯನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಬಾಡಿಗೆನ ಉಳಿಸ್ಕೊಂಡು ಮಾಡ್ಬೋದು.
ಇದು ನಮ್ಮ ಉದ್ದೇಶ ಬಂದ್ಬಿಟ್ಟು ಕಡಿಮೆ ಖರ್ಚಿನಲ್ಲಿ ಸುಂದರವಾದ ತೋಟದ ಮನೆ ಅಂತ. ಇದು ಆದಷ್ಟು ಇದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಕೆಲವ್ರು ಹೇಳ್ತಾರೆ ಹಾಲೋ ಬ್ರಿಕ್ಸಲ್ಲಿ ಕಟ್ಬೋದಂತ. ನಾವು ಒಂದು ಭರವಸೆ ಮೇಲೆ ಎಲ್ಲ ಉಳಿತೀವಿ, ಭರವಸೆ ಮೇಲೆ ಕಟ್ಟಿದ್ದೀವಿ. ನಿಮಗೂ ಕೂಡ ಇದು ಅನುಕೂಲ ಆಗಲಿ. ಯಾರ್ಯಾರೋ ಹೇಳ್ತಾರೆ ಇದು ಮಾಡ್ತಾರೆ ಅಂತೇಳಿ ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡ್ಕೊಂಡು ಸಾಲ ಮಾಡ್ಕೊಂಡು ಅದೆಲ್ಲ ಮಾಡೋ ಬದಲು ಕೆಲದಿನ ಮಟ್ಟಿಗೆ ನಮ್ಮ ಕಷ್ಟಗಳು ಬಗೆಹರಿಯುವವರೆಗೂ ಈ ರೀತಿ ಒಂದು ಹಾಲೋ ಬ್ರಿಕ್ಸಲ್ಲಿ ಸಿಂಪಲಾಗಿ ಒಂದು ಮನೆ ಕಟ್ಕೊಂಡೆ ಜೀವನ ಮಾಡ್ಬೋದಲ್ಲ ತೋಟದ ಮನೆಗಳಲ್ಲಿ. ಗೆಳೆಯರೇ, ನಾನು ಮಾಡಿರೋ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ಸಲ ಫ್ರಂಟನ್ನು ತೋರಿಸ್ತೀನಿ. ಇದು 15 ಇಂಟು 31 ಬರುತ್ತೆ ಆಯ. ಏನು ನಮ್ಮ ಭಾರತೀಯ ಪರಂಪರೆ ಪ್ರಕಾರ ಆಯ ಏನು ಮನೆಗಳನ್ನು ಮಾಡ್ತೀವಿ, ಇದು 15 ಇಂಟು 31 ಬರುತ್ತೆ ಇದು ಈ ಮನೆ. ಅದರಲ್ಲಿ ಒಂದು ಸಣ್ಣದಾಗಿ ಒಂದು ಅಡುಗೆ ಮನೆ, ಒಂದು ಬೆಡ್ರೂಮು, ಒಂದು ದೇವ್ರ ಮನೆ, ಒಂದು ಹಾಲು, ಎಕ್ಸ್ಟ್ರಾ ಒಂದೊಂದು ತಗೊಂಡಾಗ ಒಂದು ಅಡುಗೆ ಮನೆ ಬಂದಿದೆ, ಇದು ಬಾತ್ರೂಮ್ ಬಂದಿದೆ. ಹತ್ತತ್ರ ನಮಗೀಗ 2 ಲಕ್ಷ ಖರ್ಚಾದಂಗೆ ಆಗಿದೆ. ಈ ವಿಡಿಯೋ ನಿಮಗೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಇನ್ನು ಇದನ್ನು ನಾವು ಕಟ್ತಾ ಕಟ್ತಾ ಹೋದಂಗೂ ಎಷ್ಟೆಷ್ಟು ಖರ್ಚಾಗ್ಬೋದು, ಏನೇನು ಮಾಡ್ಬೋದು ಅನ್ನೋದನ್ನ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ನೋಡಿ, ನಮ್ಮ ಭಾರತೀಯ ಪರಂಪರೆ ಪ್ರಕಾರ ಒಳಕಲ್ಲು ಇರಬೇಕಂತೆ. ಮುಂಚೆನೇ ನಾವು ಬಾಗಿಲಿಡೋಕ್ಕಿಂತ ಮುಂಚೆ ಮತ್ತು ಸೀಟ್ ಹಾಕೋಕ್ಕಿಂತ ಮುಂಚೆ ಒಳಕಲ್ಲನ್ನು ಬೀಸೋ ಇದನ್ನು ನಾವು ತಂದು ಮನೆ ಒಳಗೆ ಇಡಬೇಕಂತ ಇದು ಕಲ್ಚರ್.